ಬಂಧುಗಳೇ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ನೋಡ್ರಿ ದಿನಾ ಚಪಾತಿ ಬೇಕ್ರಿ. ಅದಕ್ಕೋಸ್ಕರ ಇವಾಗ ನಾನು ಚಪಾತಿ ರೆಸಿಪಿಯನ್ನು ಶೇರ್ ಮಾಡಾಕತ್ತೀನಿ ರೀ. ಈ ಚಪಾತಿಯ ಸ್ಪೆಷಾಲಿಟಿ ಏನಪ್ಪ ಅಂತಂದ್ರೆ, ಹಿಟ್ಟು ತೋಯಿಸ್ಬೇಕಾದ್ರೆ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಹಾಕಂಗಿಲ್ಲ ರೀ, ಪದರು ಹಾಕಂಗಿಲ್ಲ ರೀ. ಆದರೂ ಕೂಡ ನಮ್ಮ ಚಪಾತಿ ನೋಡ್ರಿ ಯಾವ ರೀತಿ ಉಬ್ಬತೈತೆ ಅಂಥೇಳಿ, ಪೂರಿ ಪೂರಿ ಥರ ಉಬ್ತೈತೆ. ಹಿಂಗೆ ಉಬ್ಬೇಕಂದ್ರೆ ಇದ್ರ ಸೀಕ್ರೆಟ್ ಏನು, ಟಿಪ್ಸ್ ಟ್ರಿಕ್ಸ್ ಮತ್ತು ಅದ್ರ ಜೊತೆಗೆ ನೋಡ್ರಿ ನಾ ಎರಡು ರೀತಿಯ ಪಲ್ಯನ ತೋರ್ಸಾಕತ್ತೀನಿ ರೀ ಮಾಡಿ ನಿಮಗೆ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ ನಾವು ರಾಜಗಿರಿ ಪಲ್ಯನ ಯಾವ ರೀತಿ ಮಾಡಬೇಕಂತ ತೋರ್ಸಾಕತ್ತೀನಿ ರೀ. ರಾಜಗಿರಿ ಸೊಪ್ಪಿನ ಪಲ್ಯ. ಈಗ ಮೊದಲಿಗೆ ನಾನು ನೀಟಾಗಿ ತೊಳ್ಕೊಂಡು ಬಟ್ಟೆ ಮೇಲೆ ಹಾಕಿದ್ದೀನಿ ರೀ. ನೀರೆಲ್ಲ ಅದು ಇಮ್ರಿದ ನಂತರ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳಕತ್ತೀನಿ ರೀ. ಈಗೆಲ್ಲಾನು ಇದೇ ರೀತಿಯಾಗಿ ಕಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೋತೀನಿ ರೀ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಈಗ ನೋಡ್ರಿ ಒಂದಿಷ್ಟು ಜೀರಿಗೆ ಹಾಕಿದೆ ರೀ. ಜೀರಿಗೆ ಸ್ವಲ್ಪ ಕೆಂಪಾದ ನಂತರ ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ಒಂದು ಖಾರ ನಮಗೆ ಜಾಸ್ತಿ ಬೇಕಾಗಿಲ್ಲ ರೀ ಸೊಪ್ಪಿಗೆ, ಅದಕ್ಕೋಸ್ಕರ ನೋಡಿ ಹಾಕೋರಿ. ಒಂದು ಎರಡರಿಂದ ಮೂರಾದ್ರೆ ಸಾಕಾಗತ್ತೆ ರೀ. ಇಲ್ಲಿ ನೋಡ್ರಿ ಒಂದು ಕಪ್ಪಿನಷ್ಟು ಈರುಳ್ಳಿನ ಉದ್ದಿಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಅದನ್ನು ಹಾಕೊಂಡೆ ರೀ. ನಾವು ಉದ್ದಿಗೆ ಕಟ್ ಮಾಡ್ಕೊಂಡು ಇಟ್ಕೊಂಡು ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ನಮ್ಮ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ ರೀ. ನಾವು ಈರುಳ್ಳಿ ಯಾವ ರೀತಿಯಾಗಿ ಕಟ್ ಮಾಡಿ ಹಾಕ್ತೀವಿ ಅದೇ ರೀತಿಯಾಗಿ ನಮ್ಮ ಸಬ್ಜಿಯ ಟೇಸ್ಟ್ ಅಂತೂ ಡಿಫ್ರೆಂಟ್ ಆಗ್ತೈತೆ ರೀ. ಒಂದು ಸ್ವಲ್ಪ ಹಸಿ ಅಂಶ ಹೋದ ನಂತರ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಟೊಮೆಟೊ ಹಾಕ್ಕೊಂಡೇನಿ ರೀ. ಅದು ಒಂದು ಅರ್ಧ ಕಪ್ಪಿನಷ್ಟು. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗ್ಲಿ ರೀ. ಟೊಮೆಟೊ ನಮಗೆ ಮೆತ್ತಗಾಗಬೇಕು ಅಂತಂದ್ರೆ ಮುಚ್ಚಿಡ್ಬೇಕ್ರಿ ನಾವು. ಮುಚ್ಚಿಟ್ರೆ ಏನಾಗತ್ತೆ ರೀ, ಟೊಮೆಟೊ ಸಾಫ್ಟ್ ಆಗತ್ತೆ ರೀ ಬೇಗನೆ. ಒಂದು ಎರಡು ನಿಮಿಷ ಮುಚ್ಚಿಟ್ಟ ನಂತರ ನೋಡ್ರಿ ಮತ್ತೆ ನಾ ಇಲ್ಲೇ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡುವಂಥದ್ದು, ತುಂಬ ಹೆಲ್ತಿಯಾಗಿರುವಂಥ ಅದನ್ನ ಒಂದು ಸಲ ಟ್ರೈ ಮಾಡಿರಿ. ಈಗ ಅರ್ಶಿಣ ಪುಡಿ ಹಾಕ್ಕೊಂಡೀನಿ ರೀ, ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ, ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿವ್ರಿ. ಅದಕ್ಕೋಸ್ಕರ ನೋಡಿ ಹಾಕೋರಿ. ನಾನಿಲ್ಲಿ ಒಂದು ಸಣ್ಣ ಚಮಚೆಯಿಂದ ಒಂದು ಚಮಚ ಹಾಕ್ಕೊಂಡೀನಿ ರೀ, ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಇದು ನೋಡ್ರಿ ಕ್ರೀಮ್ ರೀ. ನಾವು ಕ್ರೀಮ್ ಹಾಕಿ ಮಾಡೋದ್ರಿಂದ ನಮ್ಮ ಸೊಪ್ಪು ಭಾಳ ಚೆನ್ನಾಗಿರ್ತೈತೆ ರೀ. ಅದು ಕ್ರೀಮ್ ಭಾಳ ಗಟ್ಟಿಗಿರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ನೋಡ್ರಿ ಹಿಂಗೆ ಮೆಲ್ಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನಮ್ಮ ಕ್ರೀಮ್ ಹಾಕಿ ಮಾಡೋದ್ರಿಂದ ನೋಡ್ರಿ ನಮ್ಮ ಪಲ್ಯದ ರುಚಿ ಎಷ್ಟು ಹೆಚ್ಚಾಗತ್ತಂದರೆ ಭಾಳ ಹೆಚ್ಚಾಗತ್ತೆ ರೀ. ಸಖತ್ತಾಗಿರ್ತೈತೆ ರೀ ಟೇಸ್ಟ್. ಯಾರು ಪ ಸೊಪ್ಪಿನ ಪಲ್ಯ ತಿನ್ನಂಗಿಲ್ಲ ಅನ್ನೋರೇ ಇಷ್ಟು ಪಲ್ಯ ಅವರೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಈ ವಿಧಾನದಾಗ ಟ್ರೈ ಮಾಡಿರಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಟ್ಟೆ ರೀ. ಈಗ ಒಂದು ಎರಡು ನಿಮಿಷ ನಂತರ ಮುಚ್ಚಳಿಕೆ ತೆಗೆದ ಮಿಕ್ಸ್ ಮಾಡ್ರೆ ಇನ್ನು ನಮಗಿದು ಕ್ರೀಮಿ ಕ್ರೀಮಿ ಐತ್ರಿ. ಫುಲ್ಲು ಕ್ರೀಮಿ ಇರೋದೆಲ್ಲ ಕಂಪ್ಲೀಟಾಗಿ ನಮಗೆ ಹೋಗ್ಬೇಕ್ರಿ. ಅದು ಅದರದ್ದೇನು ನಾವು ಕ್ರೀಮ್ ಹಾಕಿರೋದು ಏನೂ ಗೊತ್ತಾಗಬಾರ್ದು ರೀ. ಹಂಗೆ ನಾವು ಫ್ರೈ ಮಾಡ್ಬೇಕ್ರಿ. ಈಗ ಇದ್ರೊಳಗೆ ರುಚಿಗೆ ಅನುಸಾರ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇನ್ನೊಂದು ಎರಡು ನಿಮಿಷ ನಾನಿಲ್ಲೇ ಮುಚ್ಚಿಡ್ತೇನೆ ರೀ. ಅವಾಗ ನಮ್ದು ಏನಾಗತ್ತೆ ರೀ, ಕ್ರೀಮ್ ಅನ್ನೋದೆಲ್ಲ ನೀಟಾಗೆಲ್ಲ ನಮ್ಮ ಈರುಳ್ಳಿ ಟೊಮೆಟೊ ಅಬ್ಸರ್ವ್ ಮಾಡ್ಕೊತೈತೆ ರೀ. ಈಗ ಎರಡು ನಿಮಿಷ ಮುಚ್ಚಿದ ನಂತರ ನೋಡ್ರಿ ನಾ ಇವಾಗ ತೆಗ್ಯಾಕತ್ತೀನಿ ರೀ. ಈಗ ನೋಡ್ರಿ ನಮ್ದೆಲ್ಲ ಕ್ರೀಮ್ ಅನ್ನೋದೆಲ್ಲ ನೋಡ್ರಿ ನೀಟಾಗೆಲ್ಲ ಅಬ್ಸರ್ವ್ ಮಾಡ್ಕೊಂತ್ರಿ. ಕ್ರೀಮ್ ಅನ್ನೋದೇನು ಕಾಣಕತ್ತಿಲ್ಲ ರೀ ಈಗ ನಮಗೆ. ಈಗ ಇದ್ರೊಳಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈ ರಾಜಗಿರಿ ಸೊಪ್ಪು ಏನೈತಲ್ರಿ ಅದ್ರಾಗ ಹಾಕೊಳ್ಳೋಣ್ರಿ. ಹಾಕಿ ನೀಟಾಗಿ ಇದನ್ನು ನೋಡ್ರಿ ಒತ್ತಿರಿ ಸ್ವಲ್ಪ. ಇದು ಫುಲ್ ಐತಲ್ರಿ, ಸ್ವಲ್ಪ ಒತ್ತಿರಿ ಅಂದ್ರೆ ನಮಗೆ ಕ್ವಾಂಟಿಟಿ ಏನಾಗತ್ತೆ ರೀ ಅದ್ರ ಒಳಗೆ ಹೋಗ್ತತ್ರ, ಬೇಗನೆ ಕೂಡ ಬೇಯ್ತೈತ್ರಿ. ಈಗ ಮುಚ್ಚಳವನ್ನ ಮುಚ್ಚಿರಿ.
ಈಗ ಕೈ ಆಡ್ಸಕ್ಕೆ ಬರಂಗಿಲ್ಲ ರೀ ಅದು, ಅದಕ್ಕೋಸ್ಕರ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಬೆಂದ ನಂತರ ನಾವು ಮಿಕ್ಸ್ ಮಾಡ್ಕೊಂಡಿದ್ರೆ ಆರಾಮಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೋದು ರೀ. ನಾವು ಆವಾಗ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗುತ್ತೆ ರೀ, ಭಾಳ ಇತ್ತಲ್ರಿ ನಮ್ಮ ಸೊಪ್ಪು ಚೆಲ್ಲಿ ಹೋಗ್ತೈತೆ ರೀ. ಅದಕ್ಕೆ ಸ್ವಲ್ಪ ಮುಚ್ಚಳನ ಮುಚ್ಚಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಸಲ ಮುಚ್ಚಿ ನೀಟಾಗಿ ಅದು ಚೆನ್ನಾಗಿ ಫ್ರೈ ಆಗುವಂಗೆ ಮೆತ್ತಗಾಗುವಂಗೆ ಫ್ರೈ ಮಾಡಿಕೊಂಡು ಕೊನೆಯದಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಟು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಹೆಲ್ತಿ ಆಗಿರುವಂಥ ರುಚಿಯಾದ ನಮ್ಮ ರಾಜಗಿರಿ ಸೊಪ್ಪಿನ ಪಲ್ಯ ರೆಡಿ ಆತ್ರೆ. ಈಗ ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನ್ರಿ. ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಡ್ರಿ. ಈಗ ನೋಡ್ರಿ ಚಪಾತಿ ಮಾಡೋಣ ಬರ್ರಿ ನಾವೀಗ. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ಹನಿ ಎಣ್ಣೆ ಬೆಣ್ಣೆ ತುಪ್ಪ ಇಲ್ದನ ಅದು ಹೆಂಗಪ್ಪ ಈ ರೀತಿಯಾಗಿ ಉಬ್ಬಿ ಬರ್ತೈತೆ ಅಂಥೇಳಿ. ನಾ ರಿಯಲ್ ಆಗಿ ಡೆಮೋನ ತೋರ್ಸಾಕತ್ತೀನಿ ರೀ ನಿಮಗೆ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ನೋಡ್ರಿ ಚಪಾತಿ ಮಾಡಕ್ಕೆ ನಾನು ಒಂದು ಪಾತ್ರೆ ಒಳಗೆ ಗೋಧಿ ಹಿಟ್ಟು ಹಾಕ್ಕೊಂಡೀನಿ ರೀ. ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಎಣ್ಣೆ ಬೆಣ್ಣೆ ತುಪ್ಪ ಏನೂ ಹಾಕಾಕತ್ತಿಲ್ಲ ರೀ, ಬರೇ ಉಪ್ಪು ಒಂದು ಹಾಕೀನಿ ರೀ. ಹಾಕಿ ಸ್ವಲ್ಪ ನೀರು ಹಾಕಿ ನೀಟಾಗಿ ನಾವು ಕಲಸ್ಬೇಕ್ರಿ. ಕಲಸೋದು ನೋಡ್ರಿ ಮೊದಲು ನಾವು ಈ ರೀತಿಯಾಗಿ ಕಲಸ್ಬೇಕ್ರಿ ನಾವು ಚಪಾತಿ ಹಿಟ್ಟನ್ನು. ಅಂದ್ರೆ ನಮಗೇನಾಗತ್ತೆ ರೀ, ಆ ರೀತಿಯಾಗಿ ಉಬ್ಬಿ ಬರ್ತೈತೆ ರೀ, ಸಾಫ್ಟ್ ಆಗತ್ತೆ ರೀ ಚಪಾತಿ. ಇಲ್ಲಿ ನೋಡ್ರಿ ಈ ರೀತಿಯಾಗಿ ಕಲಸ್ಬೇಕ್ರಿ, ಹಗರ್ ಹಗರೇನೆ ಕಲಸ್ಬೇಕ್ರಿ ನಾವು. ಜಾಸ್ತಿ ಏನು ನಾವು ರೊಟ್ಟಿ ಹಿಟ್ಟನ್ನು ನಾದುವಂಗೆ ಅವಶ್ಯಕತೆ ಇಲ್ರಿ. ಈ ರೀತಿಯಾಗಿ ಕಲಸ್ಬೇಕು ನೋಡ್ರಿ ನಾವು ಹಿಟ್ಟು. ಎಷ್ಟು ಸಾಫ್ಟ್ ಇರ್ಬೇಕಂದ್ರೆ ಇಷ್ಟು ಸಾಫ್ಟಾಗಿ ಇರ್ಬೇಕ್ರಿ. ನಾವು ಹಿಟ್ಟು ಕಲಸಿರೋದು ಇಷ್ಟು ಸಾಫ್ಟ್ ಇರಬೇಕು. ಕೈಗೆ ಕೂಡ ಏನೂ ಹತ್ತಂಗಿಲ್ಲ ರೀ. ನೋಡ್ರಿ ಆರಾಮಾಗಿ ಎಲ್ಲ ಬಿಟ್ಬಿಡುತ್ತೆ ರೀ. ನಾವು ಎಣ್ಣೆ ತುಪ್ಪ ಬೆಣ್ಣೆ ಏನೂ ಹಾಕಿಲ್ಲ ಅಂದ್ರೆ ಕೈಗೆ ಹತ್ತೈತಿ ಹಿಟ್ಟು ಅನ್ಕೋಬ್ಯಾಡ್ರಿ. ಇಷ್ಟು ಸಾಫ್ಟ್ ಇರ್ಬೇಕ್ರಿ. ಬೆಳ್ಳು ಹಾಕಿದ್ರೆ ನಮ್ಮ ಹಿಟ್ಟಿನೊಳಗೆ ಬೆರಳು ಹೋಗ್ಬೇಕ್ರಿ. ಈಗ ಪರ್ಫೆಕ್ಟ್ ಆತ್ರಿ. ಚಲೋತ್ನಂಗೆ ನಾದ್ಬೇಕ್ರಿ. ಒಂದು ಹತ್ತು ನಿಮಿಷ ಹಿಟ್ಟು ನಾದ್ಬೇಕು ನೋಡ್ರಿ ನಾವು. ಅಂದ್ರೆ ನಮಗೇನಾಗತ್ತೆ ರೀ, ಚಪಾತಿ ಒಂದು ಪರ್ಫೆಕ್ಟಾಗಿ ಬರುತ್ತೆ ರೀ. ಒಂದು ಕಂಡೀಷನ್ ರೀ, ನೀವು ನೀಟಾಗಿ ಚಪಾತಿ ಹಿಟ್ಟು ನಾದಿಲ್ಲ ಅಂದ್ರೆ ಚಪಾತಿ ಸರಿಯಾಗಿ ಬರಂಗಿಲ್ಲ ರೀ, ಉಬ್ಬಂಗಿಲ್ಲ ರೀ. ಈಗ ನೋಡ್ರಿ ನಿಮ್ಗೆ ಎಷ್ಟು ಸೈಜಿನಲ್ಲಿ ಬೇಕೋ ಅಷ್ಟು ಸೈಜಿನಲ್ಲಿ ಉಳ್ಳಿ ಮಾಡ್ಕೊರಿ. ಉಳ್ಳಿ ಮಾಡ್ಕೊಂಡು ಗುಂಡಕ್ಕೆ ಮಾಡ್ಕೊರಿ. ನಾನು ಇಷ್ಟು ತೊಗೊಂಡು ನೋಡ್ರಿ. ಒಣ ಹಿಟ್ಟ ಗೋಧಿ ಹಿಟ್ಟಿನೊಳಗೆ ಇದನ್ನ ದಿ ಒಂದೇ ಡೈರೆಕ್ಷನ್ಗಳು ತಿಕ್ಕೋದಷ್ಟೇ ರೀ. ಈಗ ಪದರಗಿದ್ರೆ ಏನೂ ಹಾಕಂಗಿಲ್ಲ ರೀ ನಾವೀಗ. ಗೋಧಿ ಹಿಟ್ಟಿನೊಳಗೆ ಡಿಪ್ ಮಾಡೋದೈತೆ, ತಿಕ್ಕೋದೈತ್ರಿ. ಅದು ಡೈರೆಕ್ಷನ್ ಒಂದೇ ಡೈರೆಕ್ಷನ್ ತಿಕ್ಬೇಕು. ಒಂದು ಕಡೆ ತೆಳಗ ಒಂದು ಕಡೆ ದಪ್ಪ ಮಾಡಬಾರ್ದ್ರಿ. ಒಂದು ಕಡೆ ತೆಳಗ ಒಂದು ಕಡೆ ದಪ್ಪ ಮಾಡಿದ್ರೆ ಪೂರಿ ಉಬ್ಬಿದಂಗೆ ಉಬ್ಬಂಗಿಲ್ಲ ರೀ ಚಪಾತಿ. ಮತ್ತು ದಪ್ಪ ತೆಳಗ ಇದ್ದಲ್ಲಿ ದಪ್ಪಗಿದ್ದಲ್ಲಿ ಉಬ್ತೈತಿ, ತೆಳಗಿದ್ದಲ್ಲಿ ಉಬ್ಬಂಗಿಲ್ಲ ರೀ. ಅದಕ್ಕೆ ನಾವು ಈವನ್ ಆಗಿ ಚಪಾತಿಯನ್ನು ತಿಕ್ಬೇಕ್ರಿ. ಅದು ಮೇನ್ ರೀ. ಇದ್ರೊಳಗೆ ನಾವು ಒಂದೇ ಡೈರೆಕ್ಷನಲ್ಲಿ ತಿಕ್ಕಬೇಕು ಮತ್ತು ಈವನ್ ಆಗಿ ಚಪಾತಿ ತಿಕ್ಬೇಕ್ರಿ. ಈಗ ನೋಡ್ರಿ ನಾವು ಇಷ್ಟು ತೆಳ್ಳಗೆ ತಿಕ್ಕೊಂಡಿನ್ರಿ. ಪೇಪರ್ ಅಷ್ಟು ತೆಳ್ಳಗೆ ತಿಕ್ಕೊಡ್ರಿ, ನೀವು ದಪ್ಪ ತಿಕ್ಕೊಡ್ರಿ, ಒಂದೇ ಲೆವೆಲ್ ಇರ್ಬೇಕ್ರಿ ಚಪಾತಿ, ದಪ್ಪ ತೆಳ್ಳಗೆ ಇರಬಾರ್ದು. ಈಗ ನೋಡ್ರಿ ಅದು ಎರಡನೇ ಕಂಡೀಷನ್, ಎರಡನೇ ರೂಲ್ಸ್ ನಮ್ದು. ಎಷ್ಟು ತೆಳ್ಳಗೆ ತಿಕ್ಕೊಂಡು ನೋಡ್ರಿ ನಾನೀಗ. ನೋಡ್ರಿ ಕೈ ಕಾಣಕತ್ತೈತೆ ಹೌದಲ್ರಿ ನಮ್ಮ ಚ ಚಪಾತಿ. ಈಗ ಆಲ್ರೆಡಿ ಹಂಚು ಬಿಸಿ ಮಾಡಾಕತ್ತಿದ್ದೀನಿ ರೀ. ಅದು ಕೂಡ ಕಬ್ಬಿಣದ ಹಂಚು. ನಾವು ಕಬ್ಬಿಣದ ಹಂಚಿನಲ್ಲಿ ಮಾಡ್ರಿ, ಕಬ್ಬಿಣದ ಹಂಚಿನಲ್ಲಿ ಮಾಡ್ರಿ ಅನ್ನೋದಕ್ಕೋಸ್ಕರ ನಾನು ಕಬ್ಬಿಣದ ಹಂಚಿನಲ್ಲೇ ಮಾಡಿ ತೋರ್ಸಕತ್ತೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ ಈಗ ಸ್ವಲ್ಪ ಹಾಕಿದ ತಕ್ಷಣನೇ ಯಾವಾಗ ಹೊಳ್ಳಿ ಸಾಕ್ಬೇಕಂದ್ರೆ ಸ್ವಲ್ಪ ಮ್ಯಾಲಿಂದ ಚೇಂಜ್ ಆಗೈತಿ ಕಲರು, ಇನ್ನು ಹಸಿನೇ ಇರ್ತೈತಿ ಅದು, ಅವಾಗ ಹೊಳ್ಳಿ ಸಾಕ್ಬೇಕ್ರಿ. ಇವಾಗ ಈಗ ಕೆಳಗಿಂದ ನೋಡ್ರಿ ನೀಟಾಗಿ ನಾವು ಸರಸ್ಕೊಂತ ಸರಸ್ಕೊಂತ ಫ್ಲೇಮ್ ಲೋ ಐತ್ರಿ, ಚೆನ್ನಾಗಿ ಸುಡ್ಬೇಕ್ರಿ. ಕೆಳಗೆ ನಮ್ದು ಕಲರ್ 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 ಫುಲ್ಲು ಚೆನ್ನಾಗಿ ಸುಡ್ಬೇಕ್ರಿ. ಈಗ ನೋಡ್ರಿ ಒಂದು ನಾಲ್ಕು ಚಪಾತಿ ತಗೋರಿ, ಅದ್ರ ಮೇಲೆ ಇಡ್ರಿ. ಇಟ್ಟು ನೋಡ್ರಿ ಇದನ್ನ ನೋಡ್ರಿ ಈಗ ನಾ ಸುಡಾಕತ್ತೀನಿ ರೀ. ಹಂಚು ಚೆನ್ನಾಗಿ ಬಿಸಿ ಆದ ನಂತರ ಫ್ಲೇಮ್ ಲೋನೇ ಮಾಡೇನಿ ರೀ, ಹೈ ಇಟ್ಟೇ ಇಲ್ರಿ ನಾನು. ಈಗ ನೋಡ್ರಿ ಈಗ ನೋಡ್ರಿ ತೆಗೆದು ತೋರಿಸ್ತೀನಿ ನೋಡ್ರಿ ನಿಮಗೆ ನಾ ಈಗ ಹೆಂಗೆ ಉಬ್ಬೈತಿ ಅಂತೇಳಿ, ಹಿಂದಿಂದ ಯಾವ ರೀತಿಯಾಗಿ ಸುಟ್ಟೈತೆ ಅಂತ ತೋರಿಸ್ತೀನಿ ನೋಡ್ರಿ. ನಮಗೆ ದಂಡಿ ದಂಡಿ ಎಲ್ಲ ನೀಟಾಗಿ ನಾವು ಸುಟ್ಕೋಬೇಕ್ರಿ. ಈಗ ನೋಡ್ರಿ ಎಲ್ಲ ನಮ್ಮ ಚಪಾತಿ ರೆಡಿ ಮಾಡ್ಕೊಂಡಾತ್ರಿ. ಈಗ ನೋಡ್ರಿ ಇಷ್ಟಕ್ಕೊಂದು ಚಪಾತಿ ಮಾಡ್ಕೊಂಡಿವ್ರಿ ನಾವೀಗ. ಸೂಪರ್ ಆಗಿರ್ತೈತ್ರಿ. ಎಷ್ಟು ಮೆತ್ತಗಾಗಿರ್ತೈತೆ ಅಂದ್ರೆ ಅಷ್ಟು ಮೆತ್ತಗಾಗಿರ್ತೈತ್ರಿ, ಬಲೂನ್ ಥರ ಉಬ್ಬಿರುತ್ತೆ ರೀ. ಮತ್ತು ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ರೀ ಯಾವ ರೀತಿ ಪದರ ಆಗೈತೆ ಅಂತ. ಇಲ್ಲಿ ನೋಡ್ರಿ ಈಗ ಎಷ್ಟು ಪದರ ಚೆನ್ನಾಗಿ ಬಂದೈತೆ ನೋಡ್ರಿ, ಸೂಪರ್ ಆಗೈತೆ ಹೌದಿಲ್ರಿ. ಭಾಳ ಮೆತ್ತ ಮೆತ್ತಗಿರುತ್ತೆ ರೀ. ಮತ್ತು ಎಣ್ಣೆ ತುಪ್ಪ ಬೆಣ್ಣೆ ಏನೂ ಹಾಕಿಲ್ಲ ಅಂದರೂ ಕೂಡ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆತ್ರಿ. ಇದು ನೋಡ್ರಿ ಯಾರು ಎಣ್ಣೆ ತಿನ್ನಂಗಿಲ್ಲ, ಡಯಟ್ ಯಾರು ಮಾಡ್ತಿರ್ತಾರ, ಎಣ್ಣೆ ಅಲರ್ಜಿ ಯಾರಿಗಿರ್ತೈತಿ ಒಂದು ಹೇಳಿ ಮಾಡಿಸಿದಂಥ ಚಪಾತಿ ನೋಡ್ರಿ. ಈಗ ನೋಡ್ರಿ ಇದು ಮೆಂತ್ಯ ಕಾಳಿನ ಪಲ್ಯ ರೀ. ಈ ಮೆಂತ್ಯ ಕಾಳನ್ನು ನಾವು ಎರಡು ಚಮಚದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡು ನೆನ್ಸಾಕತ್ತೀನಿ ರೀ. ಕ್ವಾಂಟಿಟಿ ಒಳಗೆ ಭಾಳ ಆಗತ್ತೆ ರೀ. ಇದನ್ನು ಮಾಡ್ಬೇಕಂದ್ರೆ ನಾವು ಎರಡು ದಿವಸ ಮುಂಚೆನೇ ನಾವು ರೆಡಿ ಮಾಡಿ ಇಟ್ಕೋಬೇಕು ರೀ ಇದನ್ನ. ಯಾಕಂದ್ರೆ ಮೊಳಕೆ ಬರಿಸಿ ಮಾಡ್ಬೇಕ್ರಿ, ಅಂದ್ರೆ ನಮ್ಗೆ ಕಹಿ ಆಗಂಗಿಲ್ಲ ರೀ, ರುಚಿನೂ ಆಗತ್ತೆ ರೀ. ಇದನ್ನು ಮ ಬೆಳಿಗ್ಗೆ ತೊಳೆದಿಟ್ಟು ರಾತ್ರಿ ನೀರೆಲ್ಲ ತೆಗೆದು ಬಿಡ್ಬೇಕು ರೀ. ಇದನ್ನು ನಾವು ರಾತ್ರಿ ನೀರೆಲ್ಲ ತೆಗೆದು ಮುಚ್ಚಿಡ್ಬೇಕ್ರ. ಒಂದು ಡೇ ಒಂದು ನೈಟ್ ಹಂಗೆ ನಾವು ಮುಚ್ಚಿ ನೀರು ತೆಗೆದ ಮುಚ್ಚಿಟ್ವಿ ಅಂತಂದ್ರೆ ಏನಾಗತ್ತೆ ರೀ, ಅದು ಮೊಳಕೆಲ್ಲ ಬರ್ತೈತೆ ರೀ. ಈಗೆಲ್ಲ ನೀರು ತೆಗ್ಯಾಕತ್ತೀನಿ ನೋಡ್ರಿ, ನಾನು ಮುಚ್ಚಿಡ್ತೀನಿ ರೀ. ಈಗ ಈಗ ಮುಚ್ಚಿ ಫುಲ್ ಒನ್ ಡೇ ಎಲ್ಲ ಬಿಟ್ಬಿಡ್ರಿ. ಈಗ ನೋಡ್ರಿ ನಮ್ಗೆ ಎರಡನೇ ದಿವ್ಸಕ್ಕೆ ನೋಡ್ರಿ ಯಾವ ರೀತಿಯಾಗಿ ಶುದ್ಧ ಮೊಳಕೆ ಬಂದಾವ ಅಂಥೇಳಿ. ಈಗ ಇವನ್ನ ನೋಡ್ರಿ ನಿಮಗೆ ನಾನು ಓಪನ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ಮೊಳಕೆ ಅಂತೇಳಿ. ಇಲ್ಲಿ ನೋಡ್ರಿ ಪರ್ಫೆಕ್ಟಾಗಿ ನಮ್ಮ ಮೆಂತೆ ಅನ್ನೋದು ರೆಡಿ ಆತ್ರಿ. ಈಗ ಮೆಂತೆ ಕಾಳಿನಿಂದ ಪಲ್ಯ ಮಾಡ್ಯಾರಂತ ಯಾರಿಗೂ ಗೊತ್ತಾಗಂಗಿಲ್ಲ ರೀ. ಈ ರೀತಿಯಾಗಿ ನಾವು ಮೊಳಕೆ ಬರಿಸಿ ಮಾಡಿಸಿದ್ವಿ ಅಂತಂದ್ರೆ ಜಾಸ್ತಿ ಕಹಿನೂ ಆಗಂಗಿಲ್ಲ ರೀ, ಭಾಳ ರುಚಿ ಇರ್ತೈತೆ ರೀ. ಬರ್ರಿ ಇದನ್ನು ಒಗ್ಗರಣೆ ಹಾಕೋಣ. ಈಗ ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಅದ್ರೊಳಗೆ ನೋಡ್ರಿ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಕೂಡ ಜಾಸ್ತಿ ಬೇಕಾಗಂಗಿಲ್ಲ ರೀ. ಸ್ವಲ್ಪ ಮೆಂತೆ, ಸ್ವಲ್ಪ ಚಿಕ್ಕ, ಸ್ವಲ್ಪ ಜೀರಿಗೆ, ಮತ್ತು ನೋಡ್ರಿ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ರೀ, ಒಂದು ಅಥವಾ ಎರಡು ಹಾಕ್ರಿ, ಜಾಸ್ತಿ ಬೇಕಾಗಂಗಿಲ್ಲ ರೀ ಖಾರ ಅದಕ್ಕೆ. ಹಾಕಿ ನೀಟಾಗಿ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಜೀರಿಗೆ ಕೆಂಪಾಗುವಂಗೆ ಹುರ್ಕೊಂಡ ನಂತರ ಫ್ರೆಶ್ ಆಗಿರುವಂಥ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದಿಷ್ಟು ಈರುಳ್ಳಿಯನ್ನು ಕಟ್ ಮಾಡಿದ್ದು ಹಾಕ್ಕೊಂಡು, ನಮ್ಮ ಕ್ವಾಂಟಿಟಿ ಸ್ವಲ್ಪ ಐತಲ್ರಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಳಕತ್ತೀನಿ ರೀ ನಾನು. ಹಾಕೊಂಡು ನೋಡ್ರಿ ಅದು ಸ್ವಲ್ಪ ಹಸಿ ವಾಸನೆ ಹೋಯ್ತು ಅಂದಾಗ ನಾವೀಗ ಮೆಂತ್ಯನ ನಮ್ಮ ಮೊಳಕೆ ಬರ್ಸಿದ್ದಿತ್ತಲ್ರಿ ಅದನ್ನು ಹಾಕಿ ನೀಟಾಗಿ ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗೆ ನೀಟಾಗಿ ಫ್ರೈ ಆಗ್ಬೇಕ್ರಿ, ಕಲರ್ ಚೇಂಜ್ ಆಗ್ಬೇಕ್ರಿ. ನೋಡಿರಿ ಫುಲ್ಲು ಕಲರ್ ಚೇಂಜ್ ಆಯ್ತು ನೋಡ್ರಿ. ಇವಾಗ ಇಷ್ಟು ಕಪ್ಪು ಕಲರ್ ಬರ್ಬೇಕ್ರಿ ಅದು. ನಂತರ ನೋಡ್ರಿ ಇದ್ರೊಳಗೆ ಸ್ವಲ್ಪ ಟೊಮೆಟೊ ಹೆಚ್ಚಿಗೆ ಹಾಕೋರಿ, ಒಂದು ಮೂರಿಂದ ನಾಲ್ಕು ಟೊಮೆಟೊ ಹಾಕೋರಿ. ಅಂದ್ರೆ ನಮ್ಮ ಹುಳಿ ಹುಳಿ ಇರ್ತೈತಲ್ರಿ, ಅದ್ರ ಕಹಿ ಅಂಶ ಕಹಿ ಕಮ್ಮಿ ಬರ್ತೈತ್ರಿ ಮತ್ತು ರುಚಿ ಕೂಡ ಹೆಚ್ಚಾಗತ್ತೆ ರೀ. ಮತ್ತು ನೋಡ್ರಿ ಇವಾಗ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಅರಿಶಿನ, ಅಚ್ಚ ಖಾರದ ಪುಡಿ ಒಂದು ಚಮಚದಷ್ಟು ಬ್ಯಾಡಗಿ ಚಿಲ್ಲಿ ಪೌಡ್ರ್, ಅದು ಖಾರ ಇರಂಗಿಲ್ಲ ರೀ, ಟೇಸ್ಟ್ ಜಾಸ್ತಿ ಇರ್ತೈತೆ ರೀ. ರುಚಿಗನುಸಾರ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಿಡ್ರಿ. ಮುಚ್ಚಿಟ್ಟು ಟೊಮೆಟೊ ಹಾಕಿದಂಥ ಎಲ್ಲ ಸಾಮಗ್ರಿ ಚೆನ್ನಾಗಿ ಅದು ಮೆತ್ತಗೆ ಬೇಯ್ಬೇಕ್ರಿ ಅದ್ರೊಳಗೆ. ಈಗ ನೋಡ್ರಿ ಚೆನ್ನಾಗಿ ಮೆತ್ತಗೆ ಬೇಯ್ದ ನಂತರ ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಹಾಕೋದ್ರಿಂದ ಏನಾಗತ್ತೆ ರೀ, ನಮ್ಮ ಹುಳಿ ಬೆಲ್ಲ ಬ್ಯಾಲೆನ್ಸಿಗೆ ಕಹಿ ಅನ್ನೋದು ಬ್ಯಾಲೆನ್ಸ್ ಆಗತ್ತೆ ರೀ ಹುಳಿ ಬೆಲ್ಲಕ್ಕೆ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಆಫ್ ಮಾಡ್ಕೊಂಡು ಕೊನೆಯದಾಗಿ ನೋಡ್ರಿ ನಿಮ್ಮ ಇಷ್ಟಾನುಸಾರ ಕೊತ್ತಂಬರಿ ಸೊಪ್ಪನ್ನು ಫ್ರೆಶ್ ಆಗಿರೋದನ್ನು ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಆರೋಗ್ಯಕರವಾಗಿರುವಂಥ ನಮ್ಮ ಮೆಂತ್ಯ ಕಾಳಿನ ಪಲ್ಯ ರೆಡಿ ಆಯ್ತು ರೀ. ಈಗ ಇದನ್ನು ನೋಡಿರಿ ಮಿಕ್ಸ್ ಮಾಡ್ಕೋತೀನಿ ರೀ. ಅರ್ಥ ಆಯ್ತದಿಲ್ಲ ರೀ ನಿಮಗೆ ಯಾವ ರೀತಿ ಚಪಾತಿ ಮಾಡಬೇಕು, ಯಾವ ರೀತಿಯಾಗಿ ರಾಜಗಿರಿ ಸೊಪ್ಪಿನ ಪಲ್ಯ ಮಾಡಬೇಕು ಮತ್ತು ಮೆಂತ್ಯ ಕಾಳಿನ ಪಲ್ಯ ಮಾಡ್ಬೇಕಂತ ಹೇಳಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.